ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಸೊ ಎಲ್ಲರಿಗೂ ಕೂಡ, ಪುರುಷರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಅಂದ್ರೆ, ಶಕ್ತಿ ಯೋಜನೆಯಲ್ಲಿ ಅಂದ್ರೆ ಫ್ರೀ ಬಸ್ ಯೋಜನೆಯಲ್ಲಿ ಮಹಿಳೆಯರಿಗೆ ಮಾತ್ರ ಫ್ರೀ ಬಸ್ ಯೋಜನೆ ಇತ್ತು. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪುರುಷರಿಗೂ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವೆಲ್ಲ ಪುರುಷರಿಗೆ ಇದು ಫ್ರೀ ಆಗಿ ಸಿಗ್ತಾ ಇದೆ? ಹಾಗಾದ್ರೆ ಎಲ್ಲಾ ಪುರುಷರಿಗೂ ಇದು ಸಿಗುತ್ತಾ? ಸೊ ನಾವು ಫ್ರೀ ಆಗಿ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಅಥವಾ ಇನ್ನೇನಾದ್ರೂ ಮಾಡ್ಬೇಕಾ? ಸೊ ಇಂತಿಷ್ಟು ಎಲ್ಲಾ ಕ್ವಶನ್ಸ್ ನಿಮ್ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಇದೆಲ್ಲವೂ ಕೂಡ ನಾನಿವತ್ತು ಕ್ಲಿಯರ್ ಮಾಡ್ತೀನಿ. ಹಾಗೆ ಪುರುಷರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಈ ಸಿಹಿ ಸುದ್ದಿ ನೋಡಲು ನೀವು ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರೆಗೂ ವಿಡಿಯೋ ನೋಡ್ಬೇಕಾಗತ್ತೆ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಅವಾಗ ಅರ್ಧಂಬರ್ಧ ನೋಡಿ ಕಮೆಂಟ್ ಮಾಡ್ತೀರಾ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಶಕ್ತಿ ಯೋಜನೆಯಲ್ಲಿ ಹಲವಾರು ತೊಂದರೆಗಳನ್ನ ಮಹಿಳೆಯರನ್ನ ಅನುಭವಿಸಿದ್ದಾರೆ. ಸೊ ಅದೇ ರೀತಿ ಎಲ್ಲರೂ ಕೂಡ ಅನುಭವಿಸಿದ್ದಾರೆ. ಯಾವ ರೀತಿ ಅಂದ್ರೆ ಸ್ಟೂಡೆಂಟ್ಸ್ಗೆ ಸರಿಯಾದ ಸಮಯಕ್ಕೆ ಪರೀಕ್ಷೆಗೆ ಹೋಗಕ್ಕಾಗಿಲ್ಲ, ಅದೇ ರೀತಿ ವಿದ್ಯಾರ್ಥಿಗಳಿಗಾಗಿರಬಹುದು, ಅದೇ ರೀತಿ ವೃದ್ಧರಿಗಾಗಿರಬಹುದು, ಸ್ಟೂಡೆಂಟ್ಸ್ಗಾಗಿರ್ಬೋದು. ಸೊ ಎಲ್ಲರಿಗೂ ಕೂಡ ಶಕ್ತಿ ಯೋಜನೆಯಿಂದ ಒಂದಲ್ಲ ಒಂದು ರೀತಿಯಾಗಿ ತೊಂದರೆಯನ್ನ ಅನುಭವಿಸ್ತಾನೆ ಬಂದಿದ್ದೀವಿ. ಸೊ ಈಗ ಈ ಶಕ್ತಿ ಯೋಜನೆ ಸತತವಾಗಿ ಎರಡನೇ ವರ್ಷ ಚಾಲ್ತಿಯಲ್ಲಿದೆ. ಸೊ ಇದರ ಮಧ್ಯೆ ಹಲವಾರು ರೂಲ್ಸ್ ಗಳನ್ನ ಬಸ್ಗಳಲ್ಲಿ ತರ್ತಾನೆ ಇದ್ದಾರೆ. ಸೊ ಈಗ ಮೊದಲನೇದಾಗಿ ಒಂದು ರೂಲ್ಸ್ ಅನ್ನ ಕೂಡ ಜಾರಿಗೆ ತಂದಿದ್ದಾರೆ. ಸೊ ಅದು ಕೂಡ ನಾನು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಶಕ್ತಿ ಯೋಜನೆಯಲ್ಲಿ ಬಡ ಮಹಿಳೆಯರಿಗಾಗಿರಬಹುದು ಅಥವಾ ವಯಸ್ಸಾದ ಮಹಿಳೆಯರಿಗಾಗಿರ್ಬೋದು, ಸೊ ಎಲ್ಲರಿಗೂ ಕೂಡ 18 ವರ್ಷ ಮೇಲ್ಪಟ್ಟವ್ರಿಗೆ ಎಲ್ಲರಿಗೂ ಕೂಡ ಫ್ರೀ ಆಗಿ ಸಿಕ್ಕಿದೆ. ಸೊ ಇದ್ರ ಮಧ್ಯೆ ಏನ್ ಗಲಾಟೆಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ನೀವು ಎಲ್ಲರಿಗೂ ಕೂಡ ಫ್ರೀ ಆಗಿ ಕೊಡಬೇಡಿ, ಕೇವಲ ವಯಸ್ಸಾದವ್ರಿಗೆ ಅಥವಾ ಸ್ಟೂಡೆಂಟ್ಸ್ಗೆ, ಸೊ ಈ ರೀತಿ ಬಡವರಿಗೆ ಅಂಥವ್ರಿಗೆ ಮಾತ್ರ ನೀವು ಫ್ರೀ ಆಗಿ ಕೊಡಿ. ಎಲ್ರಿಗೂ ಕೊಟ್ಟಿರೋದ್ರಿಂದ ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಎಲ್ಲರಿಗೂ ಅಂದ್ರೆ ಫ್ರೀ ಕೊಟ್ಟಿರೋದ್ರಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಪರೀಕ್ಷೆ ಹೋಗಿ ಬರೆಯಕ್ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಬಸ್ಗಳು ಫುಲ್ ರಶ್ ಆಗಿ ಬರ್ತಾ ಇದೆ. ಸೊ ಅವ್ರಿಗೆ ನಿಂತ್ಕೊಳ್ಳೋಕೆ ಕುತ್ಕೊಳ್ಳೋಕೆ ಜಾಗ ಇಲ್ಲ. ಸೊ ಈ ರೀತಿ ತೊಂದರೆಗಳನ್ನ ಅನುಭವಿಸ್ತಾ ಇರೋದ್ರಿಂದ ಸೊ ನೀವೇನ್ ಮಾಡಿ ಅಂದ್ರೆ ಎಲ್ಲರಿಗೂ ಕೂಡ ಫ್ರೀ ಆಗಿ ಕೊಡಬೇಡಿ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಗಲಾಟೆಗಳಾಗಿರಬಹುದು, ಸ್ಟ್ರೈಕ್ಗಳಾಗಿರಬಹುದು, ಎಲ್ಲವೂ ಒಂದು ಕಡೆ ಇಟ್ರೆ, ಸೊ ಇನ್ನೊಂದು ಕಡೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈಗ ಪುರುಷರಿಗೆ ಫ್ರೀ ಆಗಿ ಕೊಡೋ ಒಂದು ಯೋಜನೆಯನ್ನ ಕೈಗೊಳ್ತಾ ಇದ್ದಾರೆ. ಸೊ ಏನಪ್ಪಾ ಇದು, ಈಗ ಸ್ತ್ರೀಯ ಪುರುಷ ಅಂದ್ರೆ ಮಹಿಳೆಯರಿಗೆ ಕೊಟ್ಬಿಟ್ಟೆ ಇಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸಿದ್ವಿ. ಸೊ ಅದೇ ರೀತಿ ಇಲ್ಲಿ ಪುರುಷರಿಗೂ ಫ್ರೀ ಆದ್ರೆ ಹೇಗೆ ನಮ್ಮ ರಾಜ್ಯ ನಡೆಸೋದು, ಹೇಗೆ ಇನ್ನೂ ಸಾಲ ಆಗುತ್ತಲ್ವಾ? ಸೊ ಹಲವಾರು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಉದ್ಭವಿಸೋದು ಸುಲಭ ಅಲ್ವಾ? ಸೊ ಇದಕ್ಕೆ ಈ ಕಾರಣಕ್ಕೆ ಈಗ ಯಾರಿಗೆಲ್ಲ ಇದು ಫ್ರೀ ಆಗಿ ಕೊಡ್ತಾ ಇದ್ದಾರೆ, ವೃದ್ಧರಿಗೆ ಕೊಡ್ತಾ ಇದ್ದಾರಾ ಅಥವಾ ಏನಾದರೂ ಮೆಡಿಕಲ್ ಇಶ್ಯೂ ಇದ್ದವ್ರಿಗೆ ಕೊಡ್ತಾ ಇದ್ದಾರಾ ಅಥವಾ ಎಲ್ಲ ಪುರುಷರಿಗೂ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನಾನು ಇಂಚಿಂಚಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಸೊ ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಇವಾಗ ನೋಡೋಣ. ಸೊ ಇದು ಯಾರಿಗೆಲ್ಲ ಫ್ರೀ ಆಗಿ ಸಿಗುತ್ತೆ, ಎಂತಹ ಪುರುಷರಿಗೆ ಇದು ಫ್ರೀ ಆಗಿ ಸಿಗುತ್ತೆ ಅಂತ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು, ಗುಡ್ ನ್ಯೂಸ್ ಗುಡ್ ನ್ಯೂಸ್, ಇನ್ ಮುಂದೆ KSRTC ಬಸ್ನಲ್ಲಿ ಪುರುಷರಿಗೂ ಕೂಡ ಉಚಿತ ಪ್ರಯಾಣ. ಸೊ ಹಾಗಾದ್ರೆ ಯಾವೆಲ್ಲ ಪುರುಷರಿಗೆ ಇದು ಫ್ರೀಯಾಗಿ ಸಿಗುವಂಥದ್ದು ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಮೊದಲನೇದಾಗಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, CM Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಚುನಾವಣೆಗೂ ಮುನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿದಂಥ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಪೈಕಿ ಮಹಿಳೆಯರಿಗೆ ಉಚಿತ ಬಸ್ ಸೌಲಭ್ಯ ನೀಡುವ ಶಕ್ತಿ ಯೋಜನೆಯು ಒಂದು. ಈಗಾಗಲೇ ರಾಜ್ಯದ ಮಹಿಳೆಯರು ಯೋಜನೆಯ ಪ್ರಯೋಜನ ಪಡೆಯುತ್ತಿದ್ದು, ಪ್ರತಿದಿನವೂ ಲಕ್ಷಾಂತರ ಜನರು KSRTC ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಇನ್ನೊಂದು ಕಡೆ ರಾಜ್ಯ ಸರ್ಕಾರದ ಈ ಉಚಿತ ಬಸ್ ಪ್ರಯಾಣ ಸದ್ಯ ಮಹಿಳೆಯರಿಗೆ ಮಾತ್ರವಿದ್ದು, ಮುಂದಿನ ದಿನಗಳಲ್ಲಿ ಈ ವ್ಯಾಪ್ತಿಗೆ ಬರುವ ಪುರುಷರಿಗೂ ಕೂಡ ಈ ಯೋಜನೆಯ ಲಾಭ ಸಿಗಲಿದೆ. ಸೊ ಹಾಗಾದ್ರೆ ಇದು ಯಾರಿಗೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಮೊದಲಿಗೆ ಇದ್ರ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿದೆ ಸರ್ಕಾರ. ಸೊ ಏನಪ್ಪಾ ಅಂದ್ರೆ, ಈಗಾಗಲೇ ಶಕ್ತಿ ಯೋಜನೆಯ ಅನ್ವಯ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ವ್ಯವಸ್ಥೆ ಇದೆ. ಇನ್ನು ಇದನ್ನ ಪುರುಷರಿಗೂ ಕೂಡ ವಿಸ್ತರಿಸಬೇಕು ಅಂತ ಅನೇಕರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಆದರೂ ಕೂಡ ಕನಿಷ್ಠ ವಿದ್ಯಾರ್ಥಿಗಳಿಗಾದರೂ ಉಚಿತ ಬಸ್ ಸೌಲಭ್ಯವನ್ನು ಒದಗಿಸಬೇಕೆಂಬ ಬೇಡಿಕೆ ಇತ್ತು. ಆದರೆ ಯಾವುದೇ ಕಾರಣಕ್ಕೂ ಅದು ಜಾರಿಗೆ ಆಗಲಿಲ್ಲ. ಈಗಾಗಲೇ ಪಂಚ ಗ್ಯಾರಂಟಿ ಯೋಜನೆಗಳ ಜಾರಿಯಿಂದ ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ಮಟ್ಟದ ಹೊರೆಯಾಗಿದೆ ಅಂದರೆ ತಪ್ಪಾಗಲಾರದು. ಎಲ್ಲ ಯೋಜನೆಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲು ಸರ್ಕಾರದಿಂದ ಆಗುತ್ತಿಲ್ಲ. ಸೊ ಹೀಗಾಗಿ ಕಳೆದೆರಡು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಮಹಿಳೆಯರ ಕೈ ಸೇರಿಲ್ಲ. ಅದೇ ರೀತಿ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ದೊರೆತಿಲ್ಲ. ಇನ್ನು ಹೀಗಾಗಿ ಈ ಯೋಜನೆಗಳು ಮುಂದೆ ಏನಾಗಲಿವೆ ಅನ್ನೋದರ ಬಗ್ಗೆನೇ ಅನೇಕರಿಗೆ ಚಿಂತೆ ಅಂತ ಹೇಳ್ಬೋದು. ಒಂದು ಕಡೆ ಜನರಿಗಾಗಿರಬಹುದು ಅಥವಾ ರಾಜಕೀಯ ಪಕ್ಷದವರಿಗಾಗಿರ್ಬೋದು. ಸೊ ಎಲ್ಲರಿಗೂ ಕೂಡ ಚಿಂತೆ ಶುರುವಾಗಿದೆ. ಸೊ ಇನ್ನು ಪಂಚ ಗ್ಯಾರಂಟಿ ಯೋಜನೆಗಳ ಜಾರಿಗಾಗಿ CM Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಬೆಲೆ ಏರಿಕೆಯ ಮೊರೆ ಹೋಗಿದೆ. ಸೊ ಇದೆಲ್ಲ ನಿಮಗೆ ಗೊತ್ತೇ ಇರ್ಬೋದು, ಬೆಲೆ ಏರಿಕೆ ಎಷ್ಟೊಂದು ಮಾಡ್ತಿದ್ದಾರೆ ಅಂದ್ರೆ ಸಿಕ್ಕಲ್ಲಿ ಬೆಲೆ ಏರಿಕೆಯನ್ನ ಮಾಡ್ತಿದ್ದಾರೆ. ರಾಜ್ಯದ ಜನರ ಜೇಬಿಗೆ ಕನ್ನ ಹಾಕುತ್ತಿದೆ ಅನ್ನೋ ಆರೋಪಗಳು ಸಹ ವ್ಯಾಪಕವಾಗಿ ಕೇಳಿ ಬರ್ತಿವೆ. ಇನ್ನು ಬೆಲೆ ಏರಿಕೆಯಿಂದ ಬೇಸತ್ತಿರುವ ರಾಜ್ಯದ ಜನರು ಈಗಾಗಲೇ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಹಾಲಿನ ದರ ಏರಿಸ್ತಾ ಇದ್ದಾರೆ, ಅದೇ ರೀತಿ ಪೆಟ್ರೋಲ್ ದರ ಏರಿಸ್ತಾ ಇದ್ದಾರೆ. ಸೊ ದಿನಬಳಕೆಯ ವಸ್ತುಗಳು, ಒಂದು ತರಕಾರಿ ಬೆಲೆ ಆಗಿರ್ಬೋದು, ಸೊ ದಿನಸಿ ಬೆಲೆ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ನಮಗೆ ಯಾವುದೇ ಗ್ಯಾರಂಟಿ ಯೋಜನೆಗಳ ಸೌಲಭ್ಯಗಳು ಬೇಡ, ಏರಿಕೆಯನ್ನ ಆದಷ್ಟು ಬೇಗ ನಿಲ್ಲಿಸಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ಸೊ ಒಂದು ಕಡೆ ಬೆಲೆ ಏರಿಕೆಯಿಂದ ತತ್ತರಿಸಿರುವಂಥ ಜನರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಯಾವುದೇ ರೀತಿಯಾಗಿ ನಿಮ್ಮ ಫ್ರೀ ಗ್ಯಾರಂಟಿಗಳು ಬೇಡ, ನಮಗೆ ಬೆಲೆ ಏರಿಕೆ ಏನು ಮಾಡಿದ್ದೀರಲ್ವಾ, ಸೊ ಅದನ್ನು ನಿಲ್ಲಿಸಿ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರವೇನಾದರೂ ವಿದ್ಯಾರ್ಥಿಗಳಿಗೆ ಮತ್ತು ಪುರುಷರಿಗೆ ಉಚಿತ ಬಸ್ ಸೌಲಭ್ಯ ನೀಡಿದರೆ ಭಾರೀ ನಷ್ಟವಾಗಲಿದೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗ ಜನರು ಬೇಡಿಕೆ ಇಡುತ್ತಿರುವಂಥದ್ದು ಏನಪ್ಪಾ ಅಂದರೆ ಪುರುಷರಿಗೂ ಫ್ರೀ ಕೊಡಿ, ವಿದ್ಯಾರ್ಥಿಗಳಿಗೂ ಫ್ರೀ ಕೊಡಿ ಅಂತ. ಸೊ ಈ ಫ್ರೀ ಏನಾದರೂ ಕೊಟ್ಟರೆ ಸರ್ಕಾರ ಮಾರ್ಕೊಂಡು ಹೋಗುವಂಥದ್ದಂತೂ ಮಾತ್ರ ನಿಜ ಅಂತ ಹೇಳ್ಬೋದು. ಸೊ ಈಗಾಗಲೇ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಹೇಳಿದ್ದರ ಪ್ರಕಾರ ಯಾರಿಗೆ ಫ್ರೀ ಕೊಡ್ತಾ ಇದ್ದಾರೆ ಅಂದರೆ ನಿಮಗೆ ಗೊತ್ತಿರ್ಬೋದು, ಪುರುಷರಿಗೆ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ನಲ್ವಾ. ಸೊ ಯಾರಿಗೆ, ಯಾವ ಪುರುಷರಿಗೆ ಫ್ರೀಯಾಗಿ ಕೊಡ್ತಾರೆ ಅಂದರೆ ಕಿಡ್ನಿ ಸಮಸ್ಯೆಯಿಂದ ಡಯಾಲಿಸಿಸ್ಗೆ ಒಳಗಾಗುತ್ತಿರುವ ರೋಗಿಗಳಿಗೆ ಉಚಿತ ಬಸ್ ಮಾಡಿಕೊಡಬೇಕೆಂದು ಸ್ಪೀಕರ್ UT Khader ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡಿದ್ದಾರೆ. ಸೊ ಓಕೆನಾ? ಸೊ ಆ ಒಂದು ಮನವಿ ಪತ್ರದಲ್ಲಿ ಏನಿದೆ ಅಂದರೆ, ರಾಜ್ಯದಲ್ಲಿ ಮೂತ್ರಪಿಂಡ ಸಮಸ್ಯೆಯಿಂದ ಬಳಲುತ್ತಿರುವ ಪುರುಷರು ಡಯಾಲಿಸಿಸ್ಗಾಗಿ ವಾರಕ್ಕೊಮ್ಮೆ ಬೆಂಗಳೂರು ಸೇರಿದಂತೆ ನಗರ ಪ್ರದೇಶಗಳಿಗೆ ಹೋಗಬೇಕಿದೆ. ಸೊ ಹೀಗಾಗಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ಪುರುಷರಿಗೂ ಕೂಡ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಕೊಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ UT Khader ಪತ್ರ ಬರೆದಿದ್ದಾರೆ. ಸೊ ಈ ಮನವಿಗೆ ಸಿಎಂ ಓಕೆ ಅಂದರೆ ಇನ್ಮುಂದೆ ಡಯಾಲಿಸಿಸ್ ಚಿಕಿತ್ಸೆಗೆ ಒಳಗಾಗುತ್ತಿರುವ ಪುರುಷರಿಗೂ ಉಚಿತ ಬಸ್ ಪ್ರಯಾಣ ಸೌಲಭ್ಯವೂ ಸಿಗಲಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಇವರು ಬರೆದಿರುವಂಥ ಪತ್ರ ಸರಿಯಾಗಿದೆಯಾ? ಇವ್ರಿಗೆ ಫ್ರೀಯಾಗಿ ಕೊಡುವುದರಲ್ಲಿ ನ್ಯಾಯ ಇದೆಯಾ? ಏನು ಮಾಡಬೇಕು ಈಗ ಸಿಎಂ ಸಿದ್ದರಾಮಯ್ಯನವರು ನಿಮ್ಮ ಪ್ರಕಾರ ಅಂತ ಒಂದು ಕಾಮೆಂಟನ್ನು ತಿಳಿಸಿ. ಯಾಕಂದರೆ ಬೇರೆಯವರಿಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಕಿಡ್ನಿ ಸಮಸ್ಯೆಯಿಂದ ಆಗಿರಬಹುದು, ಅಥವಾ ಅವರು ಏನು ಹೇಳಿದ್ದಾರೆ ಅಂದರೆ ರಾಜ್ಯದಲ್ಲಿ ಮೂತ್ರಪಿಂಡ ಸಮಸ್ಯೆಯಿಂದ ಬಳಲುತ್ತಿರುವ ಪುರುಷರು ಮಾತ್ರ ಡಯಾಲಿಸಿಸ್ಗೆ ವಾರಕ್ಕೊಮ್ಮೆ ಬೆಂಗಳೂರಿಗೆ ಬರಬೇಕಂತೆ ಅಥವಾ ಬೇರೆ ಒಂದು ಪ್ರದೇಶಗಳಿಗೆ ಹೋಗಬೇಕಂತೆ. ಇವ್ರಿಗೆ ಕಿಡ್ನಿ ಸಮಸ್ಯೆ, ಸೊ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಏನು ಮಾಡಿ ಅಂದರೆ ಅವರು ಯಾವಾಗಲೂ ಓಡಾಡಬೇಕು ಅಂದರೆ ಜಾಸ್ತಿ ಟೈಮ್ ಓಡಾಡಬೇಕಲ್ವ, ಸೊ ಅದರಿಂದ ನೀವೇನು ಮಾಡಿ ಅಂದರೆ ಅಂಥವ್ರಿಗೆ ಫ್ರೀಯಾಗಿ ಕೊಡಿ ಅಂತ ಇವ್ರು ಹೇಳಿದ್ದಾರೆ. ಸೊ ಈಗ ಈ ಒಂದು ಪತ್ರಕ್ಕೆ ಸರ್ಕಾರ ಇನ್ನೂ ಕೂಡ ಆನ್ಸರ್ ಮಾಡಿಲ್ಲ, ಅಂದರೆ ಸಿಎಂ ಸಿದ್ದರಾಮಯ್ಯನವರು ಆನ್ಸರ್ ಮಾಡಿಲ್ಲ. ಸೊ ಇನ್ನು ಕಾದ್ ನೋಡ್ಬೇಕಂದೆ ಏನಂತ ಆನ್ಸರ್ ಮಾಡ್ತಾರೆ ಅಂತ. ಆದರೆ ಈಗ ಜನರ ಪ್ರಶ್ನೆ ಈಗ ಅಂದರೆ ನಿಮಗೆ ಕೇಳ್ತಾ ಇರುವಂಥದ್ದು ಈ ಪ್ರಶ್ನೆ. ಸೊ ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಪ್ರಕಾರ ಏನು ಮಾಡಬೇಕು? ಇದನ್ನ ಇವ್ರಿಗೆ ಫ್ರೀಯಾಗಿ ಕೊಡಬೇಕಾ ಬಸ್ಸನ್ನು ಅಥವಾ ಬೇಡವಾ, ಅಥವಾ ಮಹಿಳೆಯರಿಗೆ ಕೊಟ್ಟಿರೋದನ್ನು ಬಂದ್ ಮಾಡಬೇಕಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ?